ಹಾಯ್, ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಇವತ್ತು ನಮ್ಮ ಅಡುಗೆ ಮನೆಯಲ್ಲಿ ಒಂದು ಸ್ಪೆಷಲ್ ಐಟಮ್ನ ಮಾಡ್ತಾಯಿದ್ದೀನಿ, HaraBhara Bun Paratha ಅಂತ. ಇದಕ್ಕೆ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಇದು ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಸಿಟ್ಕೊಳ್ತೀನಿ. ಈ ಪರಾತನ ತಿಂಡಿಗೂ ಮಾಡ್ಕೊಳ್ಬೋದು, ಬೆಳಗಿನ ತಿಂಡಿಗೆ, ಇಲ್ಲ ರಾತ್ರಿ ಊಟಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಹಸಿರು ಸೊಪ್ಪು, ಕಾಳುಗಳು ಎಲ್ಲ ಹಸಿರು ಬಣ್ಣದ್ದೇ ಹಾಕಿರೋದ್ರಿಂದ ಹರಾಭರ ಅಂತ ಹೆಸರಿಟ್ಟಿದ್ದೀನಿ. ಹಸಿರು ಬಣ್ಣದ ತರಕಾರಿ ಹೀಗೆ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹೊಂದಿಸ್ಬಿಟ್ಟು ಹಿಟ್ಟು ಕಲಸಿದ್ರೆ ಪರಾತ ತುಂಬ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಬರುತ್ತೆ. ಹಿಟ್ಟು ಈ ಹದಕ್ಕಿದೆ. ಈಗ ಇದನ್ನು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡೋಣ ಮುಚ್ಚಿಟ್ಟು. ಪರಾಟಾಗೆ ಹಿಟ್ಟು ಕಲಸಿಟ್ಟಿದ್ದಾಯಿತು. ಅದು ನೆನೆಯೋ ಅಷ್ಟರೊಳಗೆ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಒಂದು ಕಡಾಯಿನಲ್ಲಿ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ 5 ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಖಾರ ಜೋರಾಗಿದೆ ಹಸಿಮೆಣಸಿನ್ಕಾಯಿ, ಹಂಗಾಗಿ ನಾನು 5 ಅಷ್ಟೇ ಹಾಕಿದ್ದೀನಿ. ಕಡಿಮೆ ಖಾರ ಇದ್ದರೆ ಜಾಸ್ತಿ ಹಾಕ್ಕೊಳ್ಬೋದು. ಹುರುಳಿಕಾಯಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಹುರುಳಿಕಾಯಿ ಸ್ವಲ್ಪ ಹಾಕಿದೆ. ಒಂದು ಬಟ್ಲು ಬಟಾಣಿ, ಫ್ರೋಝನ್ ಬಟಾಣಿ ತೊಗೊಂಡಿದ್ದೀನಿ. ಫ್ರೆಶ್ ಬಟಾಣಿ ಆದರೂ ಚೆನ್ನಾಗಿರುತ್ತೆ. ಒಣಗಿದ ಬಟಾಣಿ ಆದರೆ ರಾತ್ರಿನೇ ನೆನೆಸಿಟ್ಕೊಂಡು ತೊಗೊಳ್ಬೇಕು. ಒಂದು ಬಟ್ಲು ಮೊಳಕೆ ಕಟ್ಟಿದ ಹೆಸರು ಕಾಳು. ಇದು ಸುಮಾರಾಗಿ ಒಂದು 50% ಅಷ್ಟು ಬೇಯಬೇಕು ಹುರುಳಿಕಾಯಿ ಎಲ್ಲ. ತುಂಬ ಮೆತ್ತಗೆ ಬೇಯಿಸೋದು ಬೇಡ, 50% ಅಷ್ಟು ಬೆಂದರೆ ಸಾಕು. ಈಗ ಇದರಲ್ಲಿ ಸೊಪ್ಪುಗಳು ಸೇರಿಸ್ತಾ ಇದ್ದೀನಿ. ನಾನು ಒಟ್ಟಿಗೆ ಇಲ್ಲಿ ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಇಷ್ಟೇ ಪ್ರಮಾಣ ಅಂತ ಏನಿಲ್ಲ, ಎಷ್ಟು ಬೇಕಾದ್ರೂ ತೊಗೊಳ್ಬೋದು ಹೆಚ್ಚು ಕಡಿಮೆಯಾಗಿ. ನಾನು ಒಟ್ಟಿಗೆ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ.
ಈಗ ಇದರಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು Garam Masala ಪುಡಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು. ಇದನ್ನು ನಾವು ಗ್ರೈಂಡ್ ಮಾಡ್ಕೊಂಡು ಸ್ಟಫಿಂಗ್ ರೆಡಿ ಮಾಡ್ಕೊಳ್ತೀವಲ್ಲ, ಆಗ ಟೇಸ್ಟ್ ನೋಡಿ ಉಪ್ಪು ಕಡಿಮೆ ಆದರೆ ಮತ್ತೆ ಸೇರಿಸ್ಕೊಳ್ಬೋದು. ಈಗ ಇದು ಹುರಿದಿದ್ದೆಲ್ಲ ಆಯಿತು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದನ್ನೀಗ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಫ್ರೈ ಮಾಡಿದ್ದು ಮಿಶ್ರಣ ತಣ್ಣಗಾಗಿದೆ ಕಂಪ್ಲೀಟಾಗಿ. ಈಗ ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಎರಡು ಬ್ಯಾಚಲ್ಲಿ ಮಾಡ್ಕೊಳ್ತೀನಿ, ಸ್ವಲ್ಪ ಜಾಸ್ತಿ ಇದೆ. ತರಕಾರಿಗಳ ಮಿಶ್ರಣ ಫಿಲ್ಲಿಂಗಿಗೆ ರೆಡಿ ಮಾಡ್ಕೊಂಡಿರೋದು ಗಟ್ಟಿಯಾಗಿದೆ, ತರಿ ತರಿಯಾಗಿದೆ. ನೀರು ಹಾಕಲೇಬಾರ್ದು, ಒಂದು ತೊಟ್ಟು ನೀರು ಹಾಕ್ದೇ ಗ್ರೈಂಡ್ ಮಾಡ್ಕೊಳ್ಬೇಕು. ಹಾಗೇನಾರು ಸ್ವಲ್ಪ ತೆಳ್ಳಗಾಯಿತು ಅಂತಂದರೆ ಆಲೂಗೆಡ್ಡೆ ಸೇರಿಸ್ಬೋದು. ಸ್ವಲ್ಪ ಬೇಯಿಸಿರೋ ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡಿ ಇದರಲ್ಲಿ ಸೇರಿಸ್ಬೋದು. ಇಲ್ಲ ಇನ್ನೂ ಏನು ಮಾಡ್ಬೋದು ಅಂದರೆ ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಟ್ಟರೆ ಗಟ್ಟಿಯಾಗುತ್ತೆ, ಆವಾಗ ಸ್ಟಫಿಂಗ್ ಮಾಡ್ಬೋದು. ಈಗ ನಾನು ಮಾಡಿರೋದು ಕರೆಕ್ಟಾಗಿದೆ, ಯಾವುದೂ ಹಾಕೋದು ಬೇಡ. ಗೋಧಿ ಹಿಟ್ಟು ಕಲಸಿಟ್ಟಿದ್ದಿದ್ದು ಅರ್ಧ ಗಂಟೆ ಆಯಿತು. ಈಗ ಸ್ವಲ್ಪ ಹಿಟ್ಟನ್ನ ತಗೊಂಡು ಸಣ್ಣ ಸಣ್ಣದಾಗಿ ಮಾಡ್ತೀನಿ. ಇದು ಪೂರಿಗೆ ತೊಗೊಳ್ತೀವಲ್ಲ ಅಷ್ಟನ್ನು ತೊಗೊಳ್ಬೇಕು. ಇಷ್ಟು ದಪ್ಪದ ತೊಗೊಂಡಿದ್ದೀನಿ. ಈಗ ಹಿಟ್ಟು ಹಾಕ್ಕೊಂಡು, ಗೋಧಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಳ್ತೀನಿ. ತುಂಬ ತೆಳ್ಳಗೂ ಬೇಡ, ತುಂಬ ದಪ್ಪಗೂ ಬೇಡ, ಆ ಥರ ಮೀಡಿಯಮ್ಮಾಗಿ ಚಪಾತಿಗೆ ನಾವು ಯಾವ ಥರ ಲಟ್ಟಿಸ್ತೀವೋ ಆ ಥರ ಲಟ್ಟಿಸಿದ್ರೆ ಸಾಕಾಗುತ್ತೆ. ಇಷ್ಟು ತೆಳುವಾಗಿ ಲಟ್ಟಿಸಿದ್ದೀನಿ. ಇದೀಗ ಆಯಿತು. ಮೊದಲಿಗೆ ಈ ಥರ ಹಾಳೆಗಳನ್ನ ಒಂದು ನಾಲ್ಕೈದಷ್ಟು ಲಟ್ಟಿಸಿ ರೆಡಿ ಇಟ್ಕೊಂಬಿಡ್ಬೇಕು. ಹಾಳೆಗಳನ್ನೆಲ್ಲ ಲಟ್ಟಿಸಿ ರೆಡಿ ಇಟ್ಕೊಂಡಿದ್ದೀನಿ. ಈಗ ಈ ಥರದ್ದೊಂದು ಬಟ್ಲು ತೊಗೊಂಡಿದ್ದೀನಿ. ಬಟ್ಲು ಮೇಲೆ ಒಂದು ಹಾಳೆನ ಈ ಥರ ಇಟ್ಕೊಳ್ತೀನಿ. ಇಟ್ಕೊಂಡು ಫಿಲ್ಲಿಂಗ್ನ ಸ್ವಲ್ಪ ಸ್ಟಫ್ ಮಾಡ್ಕೊಳ್ಳೋದು. ಸ್ವಲ್ಪ ಸ್ಪ್ರೆಡ್ ಮಾಡೋಣ, ಒಂದೇ ಕಡೆ ಬೇಡ. ಮೇಲೆ ಇನ್ನೊಂದು ಹಾಳೆ ಈ ಥರ ಇಡ್ತೀನಿ. ಈಗ ಪ್ರೆಸ್ ಮಾಡ್ತಾಯಿದ್ದೀನಿ ಈ ಥರ.
ಎಕ್ಸ್ಟ್ರಾ ಹಿಟ್ಟನ್ನೆಲ್ಲ ತೆಗೆದೆ ನೋಡಿ, ಈ ಥರ ರೆಡಿ ಮಾಡಿಕೊಂಡೆ ಫಿಲ್ಲಿಂಗ್ನ. ಈಗ ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೊಳ್ತೀನಿ, ಎಲ್ಲ ಕಡೆ ಸ್ಪ್ರೆಡ್ ಆಗಲಿ ಒಳಗಡೆ ಇರೋ ಫಿಲ್ಲಿಂಗು ಅಂತ. ಈಗ ರೆಡಿ ಆಯಿತು ಇದು. ನಾನ್ ಸ್ಟಿಕ್ ತವಾ ಇಟ್ಟಿದ್ದೀನಿ. ಇದಕ್ಕೆ ಚೆನ್ನಾಗಿ ಎಣ್ಣೆ ಹಾಕಬೇಕು. ಶಾಲೋ ಫ್ರೈ ಮಾಡೋದು ಇದನ್ನು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ರೆಗ್ಯುಲರ್ ನಾವು ಪರೋಟ ಬೇಯಿಸೋದಕ್ಕಿಂತ ಹೆಚ್ಚಾಗಿ. ಈಗ ಬೇಯಿಸ್ಕೊಳ್ಳೋಣ ಪರೋಟಗಳನ್ನ. HaraBhara Bun Paratha ಇದೊಂದು ಹೊಸ ರುಚಿ ನಾನು ಟ್ರೈ ಮಾಡಿದ್ದು, ನೀವು ಟ್ರೈ ಮಾಡಿ ನೋಡಿ ಹೆಂಗಿರುತ್ತೆ ಅಂತ. ಇದೇನು ಅಂದರೆ ಹಸಿರು ಕಾಳು, ಹಸಿರು ತರಕಾರಿ, ಹೀಗೆ ಸೊಪ್ಪುಗಳು ಎಲ್ಲ ಹಾಕಿ ಮಾಡಿರೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಈಸಿಯಾಗೂ ಮಾಡ್ಕೊಳ್ಬೋದು. ಪಾರ್ಟಿಗಳಲ್ಲಿ ಮಾಡ್ಬೋದು, ಗೆಸ್ಟ್ ಮನೆಗಳಿಗೆ ಬಂದಾಗ, ಮತ್ತು ಡಿನ್ನರಲ್ಲಿ, ಲಂಚಲ್ಲಿ, ಬ್ರೇಕ್ಫಾಸ್ಟ್ ಯಾವುದಕ್ಕೆ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಲೈಕ್ ಕೊಡಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ಈ ಹರಾಭರಾ ಬನ್ ಪರೋಟಾಗೆ ನಾನು ಮಾವಿನಕಾಯಿ ಚಟ್ನಿ ಮಾಡಿದ್ದೆ, ಅದನ್ನು ಸರ್ವ್ ಮಾಡಿದ್ದೀನಿ. ಏನಿಲ್ಲ ಅಂದರೆ ಮೊಸರು ಬೆಸ್ಟ್ ಕಾಂಬಿನೇಷನ್ನು. ತುಪ್ಪ ಎಲ್ಲ ಅಷ್ಟೊಂದು ಮ್ಯಾಚ್ ಆಗಲ್ಲ ಇದಕ್ಕೆ. ಮೊಸರು ಅಥವಾ ಯಾವುದಾದ್ರೂ ಚಟ್ನಿ ತುಂಬ ಚೆನ್ನಾಗಿರುತ್ತೆ.